Would stop all firing and military action on land and in the air and sea.
Hi friends, Oneindia ಕನ್ನಡಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಭಾರತ ಹಾಗೆ Pakistan ದ ಮಧ್ಯೆ ಕದನ ವಿರಾಮ ಘೋಷಣೆಯಾಗಿದೆ. ಅಂದ್ರೆ India ಅಂಡ್ Pakistan ಮಧ್ಯದಲ್ಲಿ ಸೀಸ್ ಫೈರ್ ನಡೆದಿದೆ. ಈ ಸೀಸ್ ಫೈರ್ ಯಾಕಾಗಿ ನಡೀತು? ಈ ಸೀಸ್ ಫೈರ್ ಅಥವಾ ಕದನ ವಿರಾಮ ಅಂತ ಅಂದ್ರೆ ಏನು? ಇದರ ಕುರಿತು ನೋಡೋಣ. ಜೊತೆಗೆ ಸೀಸ್ ಫೈರ್ ಘೋಷಣೆ ಆದ ನಂತರದಲ್ಲಿ Narendra Modi ಯವರು, ನಮ್ಮ ದೇಶದ ಪ್ರಧಾನಿ, ಹೇಳಿದಂತಹ ಮಾತು ಯಾವುದು? ಈ ಮಾತು Pakistan ಕ್ಕೆ ಭಯವನ್ನ ಹುಟ್ಟಿಸ್ತಾ ಇದೆಯಾ? ಇದೆಲ್ಲದರ ಕುರಿತು ಕೂಡ ನೋಡೋಣ. ಸ್ನೇಹಿತರೆ, ಕಳೆದ ಒಂದು ವಾರದಿಂದ ಏನು ಏಪ್ರಿಲ್ 22ರಂದು Pahalgam ಮೇಲೆ ಭಯೋತ್ಪಾದಕರ ದಾಳಿ ಆಯ್ತಲ್ವಾ, ಅಲ್ಲಿಂದ ಕಳೆದ ಒಂದು 10 ದಿನಗಳಿಂದ ಭಾರತ ಹಾಗೆ Pakistan ದ ಮಧ್ಯೆ ಯಾವ ರೀತಿಯ ಸಿಚುವೇಶನ್ ಇತ್ತು ಅನ್ನುವಂಥದ್ದು ನಿಮಗೆ ಗೊತ್ತಿರುತ್ತೆ. ಬಹಳ ಉದ್ವಿಗ್ನವಾದ ಪರಿಸ್ಥಿತಿ ಇತ್ತು. ಆ ದೇಶಗಳಿಂದಲೂ ಡ್ರೋನ್ ದಾಳಿ, ಮಿಸೈಲ್ ದಾಳಿ ನಡೀತಾ ಇತ್ತು. ನಮ್ಮ ದೇಶದಿಂದಲೂ ಕೂಡ ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡುವ ಸಲುವಾಗಿ ನಾವು ಮಿಸೈಲ್ ದಾಳಿ, ಡ್ರೋನ್ ದಾಳಿಯನ್ನು ಮಾಡಿದ್ವಿ. ಹಾಗೆ ನಾವು Operation Sindoor ಹೆಸರಿನಲ್ಲಿ ಕಾರ್ಯಾಚರಣೆಯನ್ನು ಕೂಡ, ಏರ್ ಸ್ಟ್ರೈಕ್ ಅನ್ನು ಕೂಡ ನಡೆಸಿ Pakistan ಕ್ಕೆ ಬಿಸಿಯನ್ನ ಮುಟ್ಟಿಸಿದ್ವಿ. ಒಟ್ಟಲ್ಲಿ ಭಾರತ ಹಾಗೆ Pakistan ದ ಮಧ್ಯೆ ಉದ್ವಿಗ್ನತೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇತ್ತು. ಆದರೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಎರಡೂ ದೇಶಗಳು ಕದನ ವಿರಾಮಕ್ಕೆ, ಸೀಸ್ ಫೈರ್ಗೆ ಒಪ್ಕೊಂಡಿವೆ ಅಂತ ಹೇಳಿದ್ದಾರೆ. ಇದಾದ ನಂತರದಲ್ಲಿ ನಮ್ಮ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಅವರು ಏನ್ ಹೇಳಿದ್ರು ಅಂತ ಅಂದ್ರೆ, ಕದನ ವಿರಾಮಕ್ಕೆ ಒಪ್ಪಂದವನ್ನ ಮಾಡಿಕೊಳ್ಳಲಾಗಿದೆ ಎರಡೂ ದೇಶದ ಮಧ್ಯೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಮೇ 10 ಅಂದ್ರೆ ನಿನ್ನೆ ಸಂಜೆ 5 ಗಂಟೆಯಿಂದ ಜಾರಿಗೆ ಬರುವಂತೆ ಭೂಮಿ, ಆಕಾಶ ಹಾಗೆ ಸಮುದ್ರ, ಅಂದ್ರೆ ಏರ್ಫೋರ್ಸ್, ನೇವಿ ಹಾಗೆ ನಾರ್ಮಲ್ ಆರ್ಮಿ, ಇದ್ಯಾವುದು ಕೂಡ ಗುಂಡಿನ ದಾಳಿ ಮತ್ತು ಮಿಲಿಟರಿ ಕಾರ್ಯಾಚರಣೆಯನ್ನ ನಿಲ್ಲಿಸಲಿಕ್ಕೆ, ಅಂದ್ರೆ ಯಾವುದೇ ರೀತಿಯಾದಂತಹ ಮಿಲಿಟರಿ ಕಾರ್ಯಾಚರಣೆ ನಡೆಸದೇ ಇರೋದಕ್ಕೆ ಎರಡೂ ದೇಶಗಳ ಮಧ್ಯೆ ಒಪ್ಪಂದವನ್ನ ಮಾಡಿಕೊಳ್ಳಲಾಗಿದೆ ಅಂತ ಹೇಳಿ ವಿಕ್ರಮ್ ಮಿಸ್ರಿ ಅವರು ಮಾಹಿತಿಯನ್ನು ಕೊಟ್ಟಿರುವಂಥದ್ದು, ಅಂದ್ರೆ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿಂದ ಎರಡೂ ದೇಶಗಳು ಕೂಡ ಕದನ ವಿರಾಮವನ್ನ ಉಲ್ಲಂಘನೆ ಮಾಡುವಂತಿಲ್ಲ, ಅಂದ್ರೆ ಎರಡೂ ದೇಶಗಳ ಮಧ್ಯೆ ಈ ಸೀಸ್ ಫೈರ್ ಉಲ್ಲಂಘನೆ ಮಾಡಬಾರದು ಅಂತ ಹೇಳಿದ್ದಾರೆ.
Director General of Military Operations of Pakistan called the Director General of Military Operations of India at 15:35 hours earlier this afternoon. It was agreed between them that both sides would stop all firing and military action on land and in the air and sea with effect from 1700 hours Indian Standard Time today.
ಒಂದ್ ವೇಳೆ ಕದನ ವಿರಾಮ ಉಲ್ಲಂಘನೆ ಆಯಿತು ಅಂತಾದ್ರೆ, ಈಗ ಆಗಿದೆ ಅನ್ನುವಂತಹ ಮಾಹಿತಿಯೇ ಬರ್ತಾ ಇದೆ. ಅಂದ್ರೆ Pakistan ಕದನ ವಿರಾಮವನ್ನು ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳಿ ಅದನ್ನ ಕೊನೆಯಾಗಿ ನೋಡೋಣ. ಆದ್ರೆ ಒಂದ್ ವೇಳೆ ಕದನ ವಿರಾಮ ಉಲ್ಲಂಘನೆ ಮಾಡಿದ್ರೆ ಏನಾಗುತ್ತೆ, ಯಾರಿಗೆ ಇದರ ಕುರಿತು ನಾವು ಕಂಪ್ಲೇಂಟ್ ಅನ್ನ ಕೊಡಬೇಕು, ಇದರ ಕುರಿತು ನೋಡೋಣ. ಮೊದಲಿಗೆ ಈ ಕದನ ವಿರಾಮ ಅಥವಾ ಸೀಸ್ ಫೈರ್ ಅಂದ್ರೆ ಏನು? ಕದನ ವಿರಾಮ ಅಥವಾ ಸೀಸ್ ಫೈರ್ ಅಂತ ಅಂದ್ರೆ ಎರಡೂ ದೇಶಗಳು ಒಪ್ಪಂದವಾಗಿರುತ್ತೆ. ಅಂದ್ರೆ ಇದೀಗ ಎಕ್ಸಾಂಪಲ್ ತಗೊಳ್ಳೋದಾದ್ರೆ ನಾವು ಭಾರತ Pakistan ಎರಡು ದೇಶದ ಮಧ್ಯೆ ಒಪ್ಪಂದ ಆಗಿದೆ. ಈ ಒಪ್ಪಂದದ ಪ್ರಕಾರ ಎರಡೂ ದೇಶಗಳು ಕೂಡ ಶಾಶ್ವತವಾಗಿ ಅಥವಾ ತಾತ್ಕಾಲಿಕವಾಗಿ ಮಿಲಿಟರಿ ಚಟುವಟಿಕೆಗಳನ್ನ ನಿಲ್ಲಿಸಬೇಕಾಗತ್ತೆ. ಅಂದ್ರೆ ಎರಡು ದೇಶಗಳು ಕೂಡ ಮಿಲಿಟರಿ ಆಕ್ಟಿವಿಟೀಸ್ ಅನ್ನ ಮಾಡಬಾರ್ದು. ಎರಡೂ ದೇಶಗಳು ಕೂಡ ಗಡಿಯಲ್ಲಿ ಯಾವುದೇ ರೀತಿಯ ಮಿಲಿಟರಿ ಚಟುವಟಿಕೆಗಳನ್ನ ನಡೆಸುವಂತಿಲ್ಲ ಅಂತ ಹೇಳಿ ಪ್ರತಿಜ್ಞೆಯನ್ನ ಮಾಡ್ತವೆ. ಒಂದು ದೇಶ ಏಕಪಕ್ಷೀಯವಾಗಿ ಕದನ ವಿರಾಮ ನಿರ್ಧಾರವನ್ನ ತೆಗೆದುಕೊಳ್ಬಹುದು. ಅಂದ್ರೆ ಒಂದ್ ದೇಶ ನಾವು ಸೀಸ್ ಫೈರ್ ಅನ್ನ ಮಾಡ್ತೀವಿ, ನಮ್ಗೆ ಯುದ್ಧವನ್ನ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ಕದನ ವಿರಾಮವನ್ನ ಘೋಷಿಸ್ತೀವಿ ಅನ್ನುವಂತಹ ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ಬಹುದು. ಇನ್ನು ಹಲವು ಬಾರಿ ಏನಾಗುತ್ತಂತಂದ್ರೆ, ತುಂಬಾ ಸಲ ಏನಾಯ್ತು ಅಂತಂದ್ರೆ, ಎರಡೂ ದೇಶಗಳು ಕೂಡ ಪರಸ್ಪರ ಒಪ್ಪಿಗೆಯ ಮೂಲಕ ಕದನ ವಿರಾಮವನ್ನು ನಿರ್ಧರಿಸ್ತವೆ. ಕೆಲವೊಮ್ಮೆ ಮಧ್ಯಸ್ಥಿಕೆಯ ಮೂಲಕ ಅಂದ್ರೆ ಮೀಡಿಯೇಟರ್ಸ್ ಮೂಲಕ ಕೂಡ ಕದನ ವಿರಾಮ ನಡೆಯುವಂತಹ ಸಾಧ್ಯತೆ ಇರುತ್ತೆ. ಕೆಲವೊಂದು ದೇಶಗಳ ಮಧ್ಯೆ ಆಗಿರುವಂಥದ್ದು ಕೂಡ ಇದೆ. ಇನ್ನು ಕೆಲವೊಮ್ಮೆ ಕದನ ವಿರಾಮವನ್ನ ಶಾಶ್ವತವಾಗಿ ಜಾರಿ ಮಾಡಲಾಗುತ್ತೆ. ಅಂದ್ರೆ ಕದನ ವಿರಾಮವನ್ನ ಸ್ವಲ್ಪ ಸಮಯದವರೆಗೆ ಅಲ್ಲ, ದೀರ್ಘ ಸಮಯದವರೆಗೆ ಅಥವಾ ಶಾಶ್ವತವಾಗಿ ಜಾರಿ ಮಾಡಲಾಗುತ್ತೆ. ಇನ್ನೂ ಕೆಲವೊಮ್ಮೆ ಏನಾಗುತ್ತಂದ್ರೆ ಸ್ವಲ್ಪ ಕಾಲ ನಿಲ್ಲಿಸಿ, ಅಂದ್ರೆ ಯುದ್ಧವನ್ನ ಮಾಡೋದು ಬೇಡ ಅಂತ ಹೇಳಿ ಸ್ವಲ್ಪ ಕಾಲ ನಿಲ್ಲಿಸಿ ಮತ್ತೆ ಯುದ್ಧ ಆರಂಭವಾಗುವ ಸಾಧ್ಯತೆ ಇದೆ. ಇನ್ನು ಇದೀಗ ಇರುವಂತಹ ಪ್ರಶ್ನೆ, ಕದನ ವಿರಾಮ ಉಲ್ಲಂಘನೆ ಮಾಡಿದ್ರೆ ಏನಾಗುತ್ತೆ? ಒಮ್ಮೆ ಕದನ ವಿರಾಮ ಅಥವಾ ಸೀಸ್ ಫೈರ್ ಜಾರಿಗೆ ಬಂದ ನಂತರ ಎರಡೂ ದೇಶಗಳು ಕೂಡ ಅದನ್ನ ಉಲ್ಲಂಘಿಸುವಂತಿಲ್ಲ. ಗಡಿಯಲ್ಲಿ ಪರಸ್ಪರ ದಾಳಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ಯಾವುದಾದ್ರೂ ದೇಶ ಕದನ ವಿರಾಮವನ್ನ ಉಲ್ಲಂಘಿಸಿದ್ರೆ ವಿಶ್ವಸಂಸ್ಥೆಗೆ ದೂರನ್ನ ಕೊಡಬಹುದು. ಅಲ್ಲದೆ ಕದನ ವಿರಾಮ ಉಲ್ಲಂಘನೆಯ ಬಗ್ಗೆ ವಿಶ್ವಸಂಸ್ಥೆ ಮಿಲಿಟರಿ ವೀಕ್ಷಕ ಗುಂಪಿಗೆ ದೂರನ್ನ ಕೂಡ ಕೊಡಬಹುದು. ಇನ್ನು ಕದನ ವಿರಾಮ ಉಲ್ಲಂಘನೆಯ ಸಂದರ್ಭದಲ್ಲಿ ವಿಶ್ವಸಂಸ್ಥೆ ಎರಡು ಪಕ್ಷಗಳ ಮಾತುಗಳನ್ನ ಕೇಳ್ತದೆ. ವಿಶ್ವಸಂಸ್ಥೆ ಆಗ ಯಾವ ದೇಶದ ತಪ್ಪಿದೆಯೋ ಆ ದೇಶದ ವಿರುದ್ಧ ಕ್ರಮವನ್ನ ಕೈಗೊಳ್ಳಬಹುದು. ಇನ್ನು ಭಾರತ ಹಾಗೆ Pakistan ದ ಮಧ್ಯೆ ಸೀಸ್ ಫೈರ್ ಮಾಡಿದ್ಯಾಕೆ, ಯಾಕಾಯ್ತು? ಒಂದು ಮೂಲದ ಪ್ರಕಾರ ಏನು ಅಂತ ಅಂದ್ರೆ, ಟ್ರಂಪ್ ಆಡಳಿತ Pakistan ದ ಮೇಲೆ ನೇರ ಒತ್ತಡವನ್ನ ಹೇರುವ ಮೂಲಕ, ಅಂದ್ರೆ ಡೈರೆಕ್ಟ್ ಪ್ರೆಷರ್ ಅನ್ನು ಕೊಡೋದ್ರ ಮೂಲಕ ಯುದ್ಧದ ತೀವ್ರತೆ ಜಾಸ್ತಿ ಆಗೋದನ್ನ ಕಡಿಮೆ ಮಾಡಿ ಈ ಸೀಸ್ ಫೈರ್ ಆಗ್ಲಿಕ್ಕೆ ಮೀಡಿಯೇಟರ್ ಆಗಿ ಕೆಲಸವನ್ನ ಮಾಡಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯಿಂದ ಅಂದ್ರೆ IMFನಿಂದ $1 ಬಿಲಿಯನ್ ಸಾಲ ಬೇಕು ಅಂತ ಆದ್ರೆ ಕದನ ವಿರಾಮವನ್ನ ಮಾಡಿ, ಇಲ್ದಿದ್ರೆ ಸಾಲ ಕೊಡಲ್ಲ, ಸಾಲ ಬೇಕಂದ್ರೆ ಹೀಗ್ ಮಾಡಿ ಅಂತ ಹೇಳಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು Pakistan ಕ್ಕೆ ಸಾಲ ಕೊಡೋದು ಭಾರತಕ್ಕಿಷ್ಟ ಇರಲಿಲ್ಲ, ತುಂಬಾ ದೊಡ್ಡ ಪ್ರತಿರೋಧವನ್ನ ತೋರಿಸ್ತು, ನಮ್ಗಿಷ್ಟ ಇಲ್ಲ ಅಂತ ಹೇಳಿ ಹೇಳಿತ್ತು. ಹಾಗೆ Pakistan ಕ್ಕೆ ಸಾಲವನ್ನ ಕೊಡ್ಲಿಕ್ಕೆ ಭಾರತ ಯಾವುದೇ ರೀತಿಯಾದಂತಹ ಒಪ್ಪಿಗೆಯನ್ನು ಕೂಡ ಕೊಟ್ಟಿರಲಿಲ್ಲ. ಆದರೆ IMF Pakistan ಕ್ಕೆ $1 ಬಿಲಿಯನ್ ಬೇಲ್ ಔಟ್ ಪರವಾಗಿ ಕೊಡಲು ನಿರ್ಧರಿಸಿತು. ಈ ಹಣ Pakistan ದ ಜನರ ಅಭಿವೃದ್ಧಿ ಮತ್ತು ಅವರ ಏಳಿಗೆಗಾಗಿ ಬಳಸಿ ಅಂತ ಹೇಳಿಕೊಟ್ರೆ ಅವ್ರು ಯಾವತ್ತೂ ಕೂಡ ಅದಕ್ಕೆ ಬಳಸ್ಕೊಳ್ಳಿಲ್ಲ. ಬದಲಾಗಿ ಭಯೋತ್ಪಾದನಾ ಫಂಡ್ಗೆ ಆ ಒಂದು ಕಾರಣಕ್ಕಾಗಿ ಈ ದುಡ್ಡು ವಿನಿಯೋಗ ಆಗುತ್ತೆ ಅನ್ನುವಂಥದ್ದನ್ನ ಭಾರತ ಹೇಳಿದೆ. ಇನ್ನು ಸ್ನೇಹಿತರೆ, ಕದನ ವಿರಾಮ ಘೋಷಣೆ ಆಯಿತು. ಆದರೆ ಈ ಕದನ ವಿರಾಮ ಘೋಷಣೆ ಆಗೋದಕ್ಕೆ ಕೆಲವೇ ಗಂಟೆಗಳ ಮೊದಲು Narendra Modi ಅವರು ಹೇಳಿದಂತಹ ಮಾತಿದೆಯಲ್ವಾ, ಇದನ್ನ ಕೇಳಿದಾಗ ಒಂದ್ ರೀತಿಯಲ್ಲಿ Pakistan ಕ್ಕೆ ಭಾರತ ತಕ್ಕ ಪ್ರತ್ಯುತ್ತರವನ್ನ ಕೊಟ್ಟೇ ಕೊಡುತ್ತೆ ಅನ್ನುವಂತಹ ಒಂದು ಅನುಮಾನಗಳು ಬರಲಿಕ್ಕೆ ಪ್ರಾರಂಭ ಆಯಿತು. ಯಾಕೆ ಅಂತ ಅಂದ್ರೆ, ಕದನ ವಿರಾಮ ಘೋಷಣೆಯಾಗುವ ಕೆಲವೇ ಗಂಟೆಗಳ ಮೊದಲು ಭವಿಷ್ಯದಲ್ಲಿ ಯಾವುದೇ ಭಯೋತ್ಪಾದಕ ದಾಳಿಯನ್ನ ಯುದ್ಧದ ಕೃತ್ಯ ಅಂತ ಹೇಳಿ ನಾವು ಪರಿಗಣಿಸಲಾಗ್ತದೆ ಅಂತ ಹೇಳಿ ಭಾರತ ಎಚ್ಚರಿಕೆಯನ್ನು ಕೊಟ್ಟಿದೆ. ಹಾಗೆ ಪಾಕ್ ಯಾವ ರೀತಿಯಾಗಿ ನಮ್ಮ ಮೇಲೆ ದಾಳಿ ಮಾಡುತ್ತೋ ಅದಕ್ಕೆ ಪ್ರತ್ಯುತ್ತರವನ್ನು ಕೊಡಲಿಕ್ಕೆ ಭಾರತ ಸಿದ್ಧವಾಗಿರುತ್ತೆ. ನೀವು ನಮಗೆ ಹೊಡೆದ್ರೆ ನಾವು ನಿಮಗೆ ಹೊಡಿತೀವಿ ಅಂದರೆ ಹೆಂಗಾಗುತ್ತೆ ಅಂದರೆ Israel ನೀತಿಯ ಥರನೇ. ಅಂದರೆ ನಮ್ಮ ದೇಶಕ್ಕೆ ನೀವೇನಾದರೂ ಸಮಸ್ಯೆ ಕೊಟ್ಟರೆ, ಉದಾಹರಣೆಗೆ ಪಾಕೆ ನಮಗೆ ಎದುರಾಳಿಯಾಗಿರುವಂಥದ್ದು ಪಾಕ್, ಪಾಕ್ ನಮಗೇನಾದರೂ ಹೊಡೆದ್ರೆ ನಾವು ತಿರುಗಿಸಿ ಹೊಡಿತೀವಿ, ನೀವು ಸುಮ್ಮನೆ ಇದ್ರೆ ನಾವು ಸುಮ್ಮನೆ ಇರ್ತೀವಿ ಅನ್ನುವ ಅರ್ಥದಲ್ಲಿ Narendra Modi ಯವರು ಹೇಳಿದ್ದಾರೆ. ಇನ್ನು ಸ್ನೇಹಿತರೆ, ಕದನ ವಿರಾಮ ಘೋಷಣೆಯಾದ ಕೆಲವೇ ಗಂಟೆಗಳಲ್ಲಿ Pakistan ಅದನ್ನು ಉಲ್ಲಂಘಿಸಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. Pakistan ಪ್ರಧಾನಿ ಶೆಹಬಾಜ್ ಶರೀಫ್ ಅವರು ಒಪ್ಪಂದಕ್ಕೆ ಅನುಕೂಲ ಮಾಡಿಕೊಟ್ಟದಕ್ಕಾಗಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಧನ್ಯವಾದ ಹೇಳಿದ ಕೆಲವೇ ಗಂಟೆಗಳಲ್ಲಿ ಈ ಘಟನೆ ನಡೆದಿರುವಂಥದ್ದು. ಇದರ ನಂತರದಲ್ಲಿ ಹೇಗೆ ನಾವು Pakistan ಒಂದು ಸೀಸ್ ಫೈರ್ ಅಥವಾ ಕದನ ವಿರಾಮವನ್ನ ಸರಿಯಾಗಿ ನಡೆದುಕೊಳ್ಳುತ್ತೆ, ಕದನ ವಿರಾಮಕ್ಕೆ ಸರಿಯಾಗಿ ನಡೆದುಕೊಳ್ಳುತ್ತೆ ಅನ್ನುವಂಥದ್ದನ್ನು ನಾವು ಹೇಗೆ ನಂಬೋದು ಅನ್ನುವಂತಹ ಅನುಮಾನಗಳು ಕೂಡ ಬರ್ತಾ ಇದೆ. ಇನ್ನೊಂದು ವಿಷಯ ಏನು ಅಂತ ಅಂದ್ರೆ, ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajith Dhoval ಕದನ ವಿರಾಮ ಉಲ್ಲಂಘನೆಯ ನಂತರ ಚೀನಾದ ವಿದೇಶಾಂಗ ಸಚಿವ ವಾಂಗ್ ಇ ಅವರೊಂದಿಗೆ ಫೋನ್ನ ಮೂಲಕ ಮಾತನಾಡಿದ್ದಾರೆ. ಆಗ ಚೀನಾ ಏನ್ ಹೇಳಿದೆ ಅಂತಂದ್ರೆ, ಭಾರತ ಮತ್ತು Pakistan ಸಮಾಲೋಚನೆಯ ಮೂಲಕ ಶಾಶ್ವತವಾದ ಕದನ ವಿರಾಮ ಅಥವಾ ಸೀಸ್ ಫೈರ್ ಅನ್ನ ಮಾಡಬೇಕು, ಇದಕ್ಕೆ ಚೀನಾ ಬೆಂಬಲವನ್ನು ಕೊಡುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಆದರೆ ಭಾರತ ಹಾಗೆ Pakistan ದ ಮಧ್ಯೆ ಈ ಒಂದು ಕದನ ವಿರಾಮ ಆಗಿರಬಹುದು, ಯುದ್ಧ ಬೇಡ ಅನ್ನುವಂತಹ ಮಾತನಾಗಿರಬಹುದು, ಇದು ಎರಡೂ ದೇಶಗಳು ಕೂಡ ಪಾಲಿಸಬೇಕು. ಭಾರತ ಮಾತ್ರ ಪಾಲಿಸಿ Pakistan ದಾಳಿಯನ್ನ ಮಾಡ್ತಾನೆ ಹೋದ್ರೆ ಭಾರತ ಕೂಡ ಸುಮ್ಮನೆ ಕೂತ್ಕೊಳ್ಳುವಂತಹ ಸಾಧ್ಯತೆ ಇಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು ಕದನ ವಿರಾಮ ಅಂದ್ರೆ ಏನು, ಹಾಗೆ ಇದನ್ನ ಯಾಕೆ ಮಾಡಲಾಯಿತು, ಜೊತೆಗೆ Pakistan ಸದ್ಯಕ್ಕೆ ಏನ್ ಮಾಡ್ತಾ ಇದೆ, ಇದೆಲ್ಲವನ್ನ ತಿಳಿಸಿಕೊಡುವಂತಹ ಒಂದು ಪ್ರಯತ್ನ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.